Insight News14ಗೆ ಸ್ವಾಗತ. ಗಾಜನೂರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಷೇಧಿಸಲು ಪ್ರತಿಭಟನೆ. ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಗ್ರಾಮ ಡಾಕ್ಟರ್ ರಾಜ್ಕುಮಾರ್ ಹುಟ್ಟೂರು ಮತ್ತು ಅವರು ಹುಟ್ಟಿದ ಮನೆ ಕೂಡ ಇಲ್ಲಿದೆ. ಹಾಗೆ ತುಂಗಾ ಜಲಾಶಯದಿಂದ ಗಾಜನೂರು ಗ್ರಾಮ ಕರ್ನಾಟಕದ ಜನರಿಗೆ ಪರಿಚಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಾಜನೂರು ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಜೋರಾಗಿದೆ. ದೂರು ನೀಡಿದರೆ ಸಾಕು, ಫೋನ್ ಕರೆಗಳ ಮೂಲಕ ಧಮಕಿ ಹಾಕಲಾಗುತ್ತಿದೆ. ಗ್ರಾಮದ ವಾತಾವರಣ ಹಾಳಾಗುತ್ತಿದೆ. ಕುಡುಕರ ಹಾವಳಿಯಿಂದ ಹಲವು ಅಪಘಾತಗಳು ನಡೆದು ಹೋಗಿದೆ. ಇಲ್ಲಿನ ಗೂಡಂಗಡಿಯಿಂದ ಹಿಡಿದು ಸಣ್ಣ ಕ್ಯಾಂಟೀನ್, ಹೋಟೆಲ್, ಕಿರಾಣಿ ಅಂಗಡಿ, ಪೆಟ್ಟಿಗೆ ಅಂಗಡಿ, ಕಬಾಬ್ ಗಾಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಲೇ ಇದೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವವರು ಒಂದು ಕಡೆಯಾದರೆ ಇನ್ನೊಂದು ಕಡೆ ಸರಾಯಿ ಅಂಗಡಿ, ಎಂಆರ್ಪಿ ಅಂಗಡಿಗಳನ್ನು ತೆರೆದು ತಡರಾತ್ರಿ 11 ಗಂಟೆ, 12 ಗಂಟೆಯವರೆಗೆ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಗ್ರಾಮದಲ್ಲಿ ದೇವಾಲಯಗಳು ಮತ್ತು ಶಾಲೆ ಇದ್ದರೂ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಲು ಆಗುತ್ತಿಲ್ಲ. ಹಿಂಗೆ ಮುಂದುವರಿದರೆ ಕುಡುಕರ ಊರು ಅಥವಾ ಮದ್ಯದ ಊರು ಎಂದು ಹೆಸರು ಸಿಗುವುದು ಗ್ಯಾರಂಟಿ. ಅಕ್ರಮ ಮದ್ಯ ಮಾರಾಟ ನಿಷೇಧ ಮಾಡಲು ಆಗ್ರಹಿಸಿ ಸ್ಥಳೀಯರಿಂದ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ಹಾಲೇಶಪ್ಪ, ಶಿವಾಜಿ ಮುಂತಾದವರು ಇದ್ದರು. ಇದರಲ್ಲಿ ಮಹಿಳೆಯರು ಹೆಚ್ಚಾಗಿ ಭಾಗವಹಿಸಿದ್ದರು.